ಸಮಸ್ತ ಮುಳಬಾಗಿಲು ತಾಲೂಕಿನ ಜನತೆಗೆ ತಿಳಿಸಿಪಡಿಸೋದೇನೆಂದರೆ, ಮುಳಬಾಗಿಲು ಆವಣಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕಿನ ಮಾಜಿ ನಿರ್ದೇಶಕರು, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಮೇಲಗಾಣಿ ಎಂ ಸಿ ನೀಲಕಂಠೇಗೌಡರು ತೀವ್ರ ಜ್ವರದಿಂದ ಬಳಲುತ್ತಿದ್ದು, ಶ್ವಾಸಕೋಶದ ತೊಂದರೆಯಿಂದ ಮತ್ತು ಉಸಿರಾಟದ ತೊಂದರೆಯಿಂದ ದೈವಾಧೀನರಾಗಿದ್ದಾರೆ. ಅವರ ಅಂತ್ಯಕ್ರಿಯೆಯನ್ನು ನಾಳೆ ಅವರ ಸ್ವಗ್ರಾಮವಾದ ಮೇಲಾಗಾಣಿಯಲ್ಲಿ ನಡೆಸಲಾಗುವುದು ಎಂದು ಅವರ ಕುಟುಂಬಸ್ಥರು ತಿಳಿಸಿರುತ್ತಾರೆ. ಅದೇ ರೀತಿ ಈ ದಿನ ಒಂದೂವರೆ ಗಂಟೆಗೆ ಮಧ್ಯಾಹ್ನ ಮುಳಬಾಗಿಲು ಕಾಂಗ್ರೆಸ್ ಕಚೇರಿ ಬಾಲಾಜಿ ಭವನ ಹಿಂದೆ ಸಾರ್ವಜನಿಕವಾಗಿ ಅವರ ಪಾರ್ಥಿವ ಶರೀರವನ್ನು ಇಡಲಾಗುವುದು ಮತ್ತು ಅದೇ ರೀತಿ ಇಲ್ಲಿಂದ ಮತ್ತೆ ಮುಳಬಾಗಿಲು ನಗರದಲ್ಲಿ ಮೆರವಣಿಗೆಯ ಮುಖಾಂತರ ಅವರ ಸ್ವಗ್ರಾಮಕ್ಕೆ ಮೇಲಾಗಣಿಗೆ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗಲಾಗುವುದು ಎಂದು ಅವರ ಕುಟುಂಬಸ್ಥರು ಹೇಳಿರುತ್ತಾರೆ. ಮತ್ತು ನಾಳೆ ಬೆಳಗ್ಗೆ ಮೇಲಾಗಣಿಯಲ್ಲೇ ಅವರ ಅಂತ್ಯಕ್ರಿಯೆ ನಡೆಸಲಾಗುವುದು ಎಂದು ಹೇಳಿ.